ಸಾಲ ವಸೂಲಾತಿ ಸಿವಿಲ್ ವ್ಯಾಪ್ತಿಗೆ ಬರುತ್ತದೆ. ಪೊಲೀಸರು ಸಾಲ ವಸೂಲಿ ಮಾಡುವಂತಹ ಏಜೆಂಟರುಗಳಲ್ಲ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಈ ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನ ಹೇಳ್ತಾ ಹೋಗ್ತೀನಿ, ಕೊನೆಯವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇವತ್ತು ನಮ್ಮ ರಾಜ್ಯದಾದ್ಯಂತ ಕೇಳ್ತಾ ಇರುವಂತಹ, ಮುಗಿಲು ಮುಟ್ಟುತ್ತಾ ಇರುವಂತಹ ಒಂದು ಹಾಹಾಕಾರ ಅಂದ್ರೆ, ಸಾಲ ಕಟ್ಟೋಕ್ಕಾಗದೆ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಪರಿಸ್ಥಿತಿ ತಲುಪಿದಂತಹ ಒಂದು ಕುಟುಂಬ ಅಥವಾ ಅನೇಕ ಕುಟುಂಬಗಳ ಅಹವಾಲು ಸೌಜನ್ಯ ಪರ ಹೋರಾಟ ನಾಯಕರಿಗೆ ಬರ್ತಾ ಇದ್ದು, ಆ ಒಂದು ವಿಚಾರವಾಗಿ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳು ಆರಂಭ ಆಗಿದೆ. ಯಾಕಂತಂದ್ರೆ ಕಾನೂನು ಬಾಹಿರವಾಗಿ ಕೆಲವೊಂದು ಸಂಸ್ಥೆಗಳು, ಹೆಸರು ಹೇಳ್ಬೇಕು ಅಂದ್ರೆ ಧರ್ಮಸ್ಥಳದ ಸಂಘ, ಈ ಒಂದು ಪ್ರಕ್ರಿಯೆ ಏನಿದೆ ಇದರಲ್ಲಿ ಕಾನೂನು ಬಾಹಿರವಾಗಿ ಸಾಲ ನೀಡಲಾಗ್ತಾ ಇದೆ. ಮಾತ್ರವಲ್ಲ, ಕಾನೂನು ವಸೂಲಿ ಸಂದರ್ಭದಲ್ಲಿ ಗೂಂಡಾಗಳನ್ನ ಕಳುಹಿಸಿ ಸಾಲ ವಸೂಲಿ ಮಾಡಲಾಗ್ತಾ ಇದೆ ಎನ್ನುವಂತ ಒಂದು ವಿಚಾರ ಬೆಳಕಿಗೆ ಬರ್ತಾ ಇದೆ. ಯಾಕಂತಂದ್ರೆ ಹಲವಾರು ಕರೆಗಳು, ದೂರು ದಾಖಲಾದಂತಹ ಕರೆಗಳು, ದೂರು ಸ್ವೀಕರಿಸಿದಂತಹ ವಿಚಾರದಲ್ಲಿ ಕರೆಗಳು, ಎಲ್ಲಾ ರೀತಿಯಲ್ಲಿ ನೋಡಿದ್ರು ಸಮಾಜವನ್ನ ಒಡಕು ಅಥವಾ ಏನು ಬಲಹೀನರನ್ನಾಗಿಸುವಂತಹ ಕೆಲವೊಂದು ಕೃತ್ಯಗಳು ನಡೆಯುವಂತಹ ಸಂದರ್ಭಗಳನ್ನ ತಿಳಿಸಿ ಹೇಳುವಂತಹ ಕೆಲವೊಂದು ವಾಯ್ಸ್ಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಹೊಸ ಒಂದು ಅಪ್ಡೇಟ್ ಬಂದಿದೆ. ಅಪ್ಡೇಟ್ ಅಂತಲ್ಲ, ಇದು ರಾಜ್ಯ ಸರ್ಕಾರ ಮೊದಲೇ ಹೊರಡಿಸಿದಂತಹ ಒಂದು ಕಾನೂನು. ಯಾಕಂತಂದ್ರೆ ಸಾಲಗಾರರಲ್ಲಿ ಹೋಗ್ಬಿಟ್ಟು ಬಲವಂತವಾಗಿ ಸಾಲ ವಸೂಲಿ ಮಾಡುವಂತಿಲ್ಲ, ಸಮಯಾವಕಾಶವನ್ನ ಕೊಡ್ಬೇಕು, ನೋಟಿಸ್ ಅನ್ನ ಕೊಡ್ಬೇಕು. ನೋಟಿಸು ಕಳುಹಿಸದ ವಿನ ಅವರ ಮನೆಗೆ ಹೋಗುವ ಹಾಗೆ ಇಲ್ಲ. ಹಲ್ಲೆ ಬೈಗುಳಗಳು ಆಮೇಲೆ, ನೋಟಿಸು ಒಂದೆರಡು ಮೂರು ಬಾರಿ ಕಳುಹಿಸದೆ ಆ ಒಂದು ಮನೆಗೆ ಅಥವಾ ಸಾಲಗಾರರನ್ನ ಭೇಟಿ ಮಾಡುವ ಹಾಗೆ ಇಲ್ಲ ಎನ್ನುವುದು ಸ್ಪಷ್ಟವಾಗಿ ರಾಜ್ಯ ಸರ್ಕಾರ ತನ್ನ ರಾಜ್ಯ ಸರ್ಕಾರದ ವರದಿ ಏನಿದೆ ಅದರಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಲಾಗಿದೆ. ಸಾಲಗಾರರನ್ನ ಬಲವಂತವಾಗಿ ಸಾಲ ಹಲ್ಲೆ ಮಾಡಿ ಅಥವಾ ಬೈದು ಪಡೆದುಕೊಳ್ಳುವಂತಿಲ್ಲ ಅನ್ನುವಂಥದ್ದು. Girish Mattannavar ಫೇಸ್ಬುಕ್ ವಾಲ್ನಲ್ಲಿ ಹೊಸ ಒಂದು ನ್ಯೂಸ್ ಅನ್ನು ನೋಡ್ಲಿಕ್ಕೆ ಸಾಧ್ಯ ಆಯಿತು. ಪ್ರಜಾವಾಣಿ ಬರೆದಂತಹ, ಪ್ರಕಟಗೊಳಿಸಿದಂತಹ ಒಂದು ನ್ಯೂಸ್ ಅಲ್ಲಿ Girish Mattannavar ಬರ್ಕೊಂಡಿದ್ರು, ಠಾಣೆಗಳು ವ್ಯಾಪಾರ ಕೇಂದ್ರವೇ, ಕರ್ನಾಟಕ ಮಾನ್ಯ ಉಚ್ಚ ನ್ಯಾಯಾಲಯದ ಪ್ರಶ್ನೆ, ಪ್ರಜಾವಾಣಿ ವರದಿ ಇದು. ಇದೇ ಮಾತನ್ನ ಸೌಜನ್ಯ ಹೋರಾಟ ಸಭೆಗಳಲ್ಲಿ ಅನೇಕ ಬಾರಿ ಹೇಳಿದ್ದೇನೆ. ಸಾಲ ವಸೂಲಾತಿ ಸಿವಿಲ್ ವ್ಯಾಪ್ತಿಗೆ ಬರುತ್ತದೆ, ಪೊಲೀಸರು ಸಾಲ ವಸೂಲಿ ಮಾಡುವ ಏಜೆಂಟ್ ಅಲ್ಲ. ಆದರೂ ಧರ್ಮಸ್ಥಳ ಹೆಸರು ದುರುಪಯೋಗ ಪಡಿಸಿಕೊಂಡು ಅಕ್ರಮ ಬಡ್ಡಿ ದಂಧೆ ನಡೆಸುತ್ತಿರುವವರು ಮೀಟರ್ ಬಡ್ಡಿ ವಸೂಲಿಗೆ ಪೊಲೀಸ್ ಇಲಾಖೆಯನ್ನು ಬಳಸಿಕೊಳ್ಳುತ್ತಿದ್ದಾರೆ. ಬಹಿರಂಗ ಚರ್ಚೆಗೆ ಬನ್ನಿ ಎಂದು ಬಹಿರಂಗವಾಗಿ ಕರೆದರೆ ಮಂಜುನಾಥ್ ಅವರು ಮಾತನಾಡದೆ ಅಂತರಂಗ ಸೇರಿದ್ದಾರೆ.
ಸ್ವಲ್ಪ ದಿನಗಳಲ್ಲಿ ಈ ಅಕ್ರಮ ಮೀಟರ್ ಬಡ್ಡಿ ದಂಧೆಯ ಅಂತರಂಗ ಬಹಿರಂಗವನ್ನು ಎಲ್ಲವನ್ನು ಬಯಲು ಮಾಡುತ್ತಿದ್ದೇನೆ ಅಂತ ಗಿರೀಶ್ ಮಟ್ಟಣ್ಣವರು ತಮ್ಮ ಫೇಸ್ಬುಕ್ ವಾಲ್ನಲ್ಲಿ ಬರ್ಕೊಂಡಿದ್ದಾರೆ. ಆ ಒಂದು ಬರ್ಕೊಳ್ಳೋದಕ್ಕಿಂತಲೂ ಮೊದಲು ಈ ಒಂದು ವಿಚಾರವಾಗಿ ಗಿರೀಶ್ ಮಟ್ಟಣ್ಣವರು ಒಂದು ವಿಡಿಯೋದಲ್ಲಿ ಮಾತಾಡಿದ್ರು. ಆ ಒಂದು ವಿಡಿಯೋವನ್ನು ನೋಡ್ಕೊಂಡು ಬನ್ನಿ.
ಇವತ್ತೇನ್ ಮಾಡ್ತಾ ಇದ್ದಾರೆ, ಯಾರು ಸಾಲ ಕಟ್ಟೋದಿಲ್ಲ, ನಾವು ನೀವು ಪೊಲೀಸರ ಹತ್ರ ಕರ್ಕೊಂಡು ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ. ನಾವು ಕೂಡ RBI ಅವ್ರಿಗೆ ಮಾತಾಡಿದೀವಿ, ಬ್ಯಾಂಕಿನವ್ರ ಜೊತೆಗೆ ಮಾತಾಡಿದೀವಿ. ಈ ಸಾಲ ಕಟ್ಟೋದೇನಿದೆಯಲ್ಲ, ಸಿವಿಲ್ ಮ್ಯಾಟರ್ ಇದು. ಪೊಲೀಸ್ ಸ್ಟೇಷನ್, ಪೊಲೀಸ್ ಠಾಣೆ ಸಾಲ ವಸೂಲಿ ಮಾಡುವಂತಹ ಕೇಂದ್ರಗಳಲ್ಲ, ಪೊಲೀಸರು ಸಾಲ ವಸೂಲಿ ಮಾಡುವಂತಹ ಏಜೆಂಟರು ಅಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಆನಂತರ ಹಣದ ವ್ಯವಹಾರ ಯಾವುದು ಮಾಡುವಂತಾನೆ ಇಲ್ಲ. ಅದ್ರ ಸಲುವಾಗಿ ನೀವು ಹೋರಾಟಗಾರನ ಕರ್ಕೊಂಡು ಬಂದು ಕುತ್ಕೊಳ್ಳೋದು. ಇವತ್ತು ಇಡೀ ರಾಜ್ಯ ಇವ್ರು ಕೊಟ್ಟಂತ ಸಾಲದಿಂದ ಹಾಳಾಗ್ತಾ ಇದೆ. ಮಂಜುನಾಥ್ ಅವ್ರು, ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ ನಿಮ್ಗೆ, ತೇಜೋವಧೆ ಮಾಡ್ತಾ ಇಲ್ಲ, ಬಹಿರಂಗ ಚರ್ಚೆಗೆ ಬನ್ನಿ ನೀವು. ಸುಮ್ಮನೆ ಒಂದು ವಿಡಿಯೋ ಮಾಡಿ ಓಡಿ ಹೋಗೋದಲ್ಲ. ಒಂದು ವಿಡಿಯೋ ಮಾಡಿಬಿಟ್ಟು ನಿಮ್ಮ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಯಾವ ಅಪರಾಧ ಅನ್ನೋದು ಹೇಳಿ ನೀವು. ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ ನಡೀತಾ ಇದೆ ಕೋರ್ಟಲ್ಲಿ, ಹೈಕೋರ್ಟಲ್ಲಿ ಹೋಗಿ ನೀವು ಸ್ಟೇ ತಗೊಂಡು ಬಂದಿರ್ಬೋದು. ಅದು ಸ್ಟೇ ಅಂದ್ರೆ ಅದೇನು ಸ್ಕ್ವಾಶ್ ಆಗಿಲ್ಲ, ವಿಚಾರಣೆ ನಡೀತಾ ಇದೆ. ರಂಜನ್ ರಾಯರು ನಿಮ್ಮ ಮೇಲೆ ಕೇಸ್ ಹಾಕಿದ್ದಾರೆ. ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ ಇರಬೇಕಾದ್ರೆ ನೀವು ಹೆಂಗಪ್ಪ ಇನ್ನೊಬ್ಬರನ್ನ ಪೊಲೀಸ್ ಸ್ಟೇಷನ್ ಕಳಿಸ್ತಾ
ಸೊ ಇವೆಲ್ಲವನ್ನ ನೋಡಿ ಒಂದಂತೂ ಸ್ಪಷ್ಟ, ಸಾಲ ಕೊಡ್ಬೇಕು ಅಂದ್ರೆ ಒಂದು ಸಾಲ ಯಾರು ಸಾಲ ಪಡ್ಕೋತಾರೆ ಅವರಿಂದ ಪುರಾವೆಗಳನ್ನ ಅಂದ್ರೆ ಸಾಕ್ಷ್ಯಗಳನ್ನ ಸಿದ್ಧಪಡಿಸಿ ಒಂದು ಬಾಂಡ್ ಪೇಪರ್ ಅನ್ನ ಆ ಒಂದು ರೀತಿಯಲ್ಲಿ ಕಾನೂನಾತ್ಮಕವಾಗಿ ಸಾಲಗಳನ್ನ ನೀಡಬಹುದು. ಆ ಸಾಲಗಳನ್ನ ಮರುಪಾವತಿ ಮಾಡದೇ ಇದ್ದಂತಹ ಸಂದರ್ಭದಲ್ಲಿ ಒಂದನೇ ತಿಂಗಳು ಒಂದು ನೋಟಿಸು, ಎರಡನೇ ತಿಂಗಳು ಎರಡನೇ ನೋಟಿಸು, ಮೂರನೇ ತಿಂಗಳು ಮೂರನೇ ನೋಟಿಸು, ನಂತರ ಬೇಕಾದಂತಹ ಕಾನೂನು ಕ್ರಮವನ್ನ ಕೈಗೊಳ್ಳುವಂತಹ ಹಕ್ಕು ಸಾಲ ಕೊಟ್ಟ ಬ್ಯಾಂಕ್ಗಳಿಗೆ ಅಥವಾ ಇನ್ನಿತರ ಯಾವುದೇ ಸಂಸ್ಥೆಗಳಿಗಿದೆ. ಆದರೆ ಇದು ಯಾವುದೂ ಇಲ್ಲದೆ ಸಾಲಗಾರನಲ್ಲಿ ಸಾಲ ಪಡೆಯುವಂತಹ ಅರ್ಹತೆ ಇದೆಯಾ, ಯಾವ ಮೂಲವನ್ನಿಟ್ಟುಕೊಂಡು ಸಾಲ ಕೊಟ್ಟಿದ್ದಾರೆ ಎನ್ನುವಂತಹ ಪುರಾವೆ ಕೂಡ ಇಲ್ಲ. ಬರೀ ಮಾತಿನಲ್ಲಿ ಬರಹದ ಮೂಲಕ ಸಾಲಗಾರರನ್ನ ಇನ್ನಷ್ಟು ದೊಡ್ಡ ಸಾಲಗಾರರನ್ನಾಗಿ ಮಾಡಿಸಿ ಅವರಿಂದ ಮೀಟರ್ ಬಡ್ಡಿಯನ್ನ ಪಡೆಯುವಂತಹ ಒಂದು ವ್ಯವಸ್ಥೆ. ಇದನ್ನ ವಿರೋಧಿಸ್ತಾ ಬರುವಂತಹ ಸೌಜನ್ಯಪರ ಹೋರಾಟಗಾರರ ಮೇಲೆ 10 ಕೋಟಿ, 1-2 ಕೋಟಿ ಅಲ್ಲ, 10 ಕೋಟಿ ಮಾನನಷ್ಟ ಮೊಕದ್ದಮೆಯನ್ನ ಹೂಡಿದ ವಿಡಿಯೋವನ್ನ ನಿನ್ನೆ ಇವತ್ತು ಬೆಳಿಗ್ಗೆ ನಾನು ಅಪ್ಲೋಡ್ ಮಾಡಿದ್ದೆ. ಸೊ ಒಂದು ಆ ವಿಡಿಯೋ ನೋಡಿದ್ರೆ ಕ್ರಿಸ್ಟಲ್ ಕ್ಲಿಯರ್ ಆಗಿ ನಿಮಗೆ ಗೊತ್ತಾಗಬಹುದು ಯಾವ ರೀತಿಯಲ್ಲೆಲ್ಲ ಜನಸಾಮಾನ್ಯರನ್ನ ಅಡ್ಡಾಡಿಸಿಕೊಂಡು ಸಾಲ ವಸೂಲಿ ಮಾಡ್ತಾರೆ. ಈ ಒಂದು ವಿಚಾರವಾಗಿ ಧ್ವನಿ ಎತ್ತಿದಂತಹ ಸಂಚಾರಿ ಸ್ಟುಡಿಯೋ ಇರ್ಬೋದು, ಮಹಾಕಾಲ ಯೂಟ್ಯೂಬ್ ಚಾನಲ್ ಇರ್ಬೋದು, ಕುಡ್ಲ ರಾಂಪೇಜ್ ಇರ್ಬೋದು, ಇವರೆಲ್ಲರ ಮೇಲೆಯೂ ಮೊಕದ್ದಮೆಗಳನ್ನ ದಾಖಲಿಸಲಾಗಿದೆ.
ಎಲ್ಲ ವರದಿಗಳನ್ನ ನೋಡ್ತಾ ಇದ್ರೆ ಇದು ನಮ್ಮ ಸಮಾಜದಲ್ಲಿ, ನಮ್ಮ ರಾಜ್ಯದಲ್ಲಿ ಅವಶ್ಯಕವಿರುವಂತಹ ಒಂದು ಪ್ರಕ್ರಿಯೆ ಎನ್ನುವುದು ನಮ್ಮ ನಿಮ್ಮೆಲ್ಲ ಎಲ್ಲರ ಕ್ವಶನ್. ಸಾಲ ಪಡೆದವರು, ಪಡೆಯದೇ ಇರುವವರು ಒಂದೇ ರೀತಿಯಲ್ಲಿ ಕೇಳ್ತಾ ಇರುವಂತಹ ಕ್ವಶನ್ ಏನಂದ್ರೆ, ಇವಾಗ ಒಂದು ವ್ಯಕ್ತಿಗೆ ನೀವು ಯಾವುದೇ ಪುರಾವೆ ಇಲ್ಲದೆ ಸಾಲ ಕೊಟ್ಟು ಅದರಿಂದ ಗಳಿಸುವಂತಹ ಬಡ್ಡಿ ಇದ್ಯಾವುದು ಸರ್ಕಾರಕ್ಕೆ ಗೊತ್ತಾಗ್ಬೇಕಾಗೇ ಇಲ್ಲ. ಎಷ್ಟೇ ದುಡ್ಡು ಕೊಟ್ಟರು ಸರ್ಕಾರಕ್ಕೆ ಇದರಿಂದಾಗಿ 1 ರೂಪಾಯಿ ಲಾಭ ಅಥವಾ ನಷ್ಟ ಇಲ್ಲ. ಆದ್ರೆ ಇದು ಯಾರು? ಇದು ಪ್ರೈವೇಟ್ ಆಗಿ ಒಂದು ಸಂಸ್ಥೆ ಅಥವಾ ಅವರು ವ್ಯಕ್ತಿ ಮಾಡ್ತಾ ಇರುವಂತಹ ಒಂದು ಕೆಲಸ. ಆದ್ರೆ ಇದು ಸರ್ಕಾರದ ಅಂಡರ್ ಅಲ್ಲಿ ಬರುತ್ತೆ ಅಥವಾ ಇದೊಂದು ಸಮಾಜದ ಏಳಿಗೆಗೋಸ್ಕರ ಅಂತ ಬರೆದು ಹೇಳಿ ಹೇಳಿ ಜನರನ್ನ ಮಂಕು ಬೂದಿ ಮಾಡಿ, ಬ್ರೈನ್ ವಾಶ್ ಮಾಡಿ ಜನರನ್ನ ಈ ಒಂದು ಹಳ್ಳಕ್ಕೆ ತಳ್ಳಿ ಬಿಡ್ತಾರೆ. ಆ ಒಂದು ಹಳ್ಳದಿಂದ ಮೇಲೆ ಬರೋಕ್ಕಾಗದೆ ಪರಚಾಡಿಕೊಂಡು ಜನಗಳು ಆತ್ಮಹತ್ಯೆಯ ಅವಸ್ಥೆಯಲ್ಲಿ ತಲುಪ್ತಾರೆ ಅಥವಾ ಇನ್ಯಾವುದೇ ಮಾನಸಿಕವಾಗಿ ಅಸ್ವಸ್ಥಗೊಂಡು ಏನಾದ್ರೂ ಮಾಡಿ ಊಟ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಈ ಒಂದು ದುಡ್ಡನ್ನ ವಾರ ವಾರ ಕಟ್ಟುವಂತಹ ಪರಿಸ್ಥಿತಿಗೆ ಕೊಂಡೊಯ್ಯಲಾಗ್ತಾ ಇದೆ. ಇದು ನಮ್ಮ ರಾಜ್ಯದ ಒಂದು ದುರ್ದೈವ ಅಂತ ಹೇಳ್ಬೋದು. ಒಂದು ವ್ಯಕ್ತಿಯನ್ನ ಅಥವಾ ಒಂದು ಕುಟುಂಬವನ್ನ ಏನು ಮಾಡ್ದೇನೆ ಏನಾದ್ರೂ ಒಂದು ಮಾಡುವಂತಹ ಒಂದು ಪ್ರಕ್ರಿಯೆ, ಸರ್ವನಾಶ ಆಗಿ ಹೋಗ್ತಾರೆ. ಯಾಕಂತಂದ್ರೆ ಮನಸ್ಸಲ್ಲಿ ಮನಃಶಾಂತಿ ಇಲ್ಲದೆ ಇಲ್ಲಿ ಆ ಒಂದು ಸಂಘದ ವ್ಯವಸ್ಥೆ ಯಾವ ರೀತಿ ಇಲ್ಲ ಅಂದ್ರೆ, ಅಲ್ಲಿ ಸೂಪರ್ವೈಸರ್ಗಳಿರ್ತಾರೆ, ಮ್ಯಾನೇಜರ್ಗಳಿರ್ತಾರೆ, ಹೆಡ್ ಅಂತ ಹೇಳಿರ್ತಾರೆ. ಮೇಲಿಂದ ಏನೆಲ್ಲ ಆರ್ಡರ್ ಬರುತ್ತೆ ಹಂತ ಹಂತವಾಗಿ ಅವರದನ್ನ ಜಾರಿಗೊಳಿಸಬೇಕಾದಂತಹ ಅನಿವಾರ್ಯತೆ ಅವರಿಗಿರುತ್ತೆ. ಸೊ ಅದರಿಂದಾಗಿ ಕೊನೆಯ ತಳಮಟ್ಟದಲ್ಲಿರುವಂತಹ ಜನಸಾಮಾನ್ಯರು, ಮುಗ್ಧರು, ಬಡವರು ಇವರ ಉಪಟಳಕ್ಕೆ ಬಲಿಯಾಗ್ತಾ ಇದ್ದಾರೆ. ಸೊ ಅದರಿಂದಾಗಿ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಯಾರೇ ಆಗಿರ್ಲಿ ಈ ಒಂದು ವ್ಯವಸ್ಥೆಗೆ ಕಡಿವಾಣ ಖಂಡಿತವಾಗ್ಲೂ ಹಾಕ್ಲೇಬೇಕು. ಈ ಒಂದು ಅಪ್ಡೇಟ್ ನಿಮಗೆ ಉಪಯುಕ್ತ ಅನಿಸಿದ್ರೆ ದಯವಿಟ್ಟು ಶೇರ್ ಮಾಡೋಕೆ ಮರಿಬೇಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.